ನೀವು ಮರ ಕಡ್ದಿರಿ ಹತ್ತು ಲಕ್ಷ ರೂಪಾಯಿ ದುಡ್ಡು ಡೆಪಾಸಿಟ್ ಮಾಡಿದ್ರೆ ಉಂಟು ಇಲ್ದರೆ ಜೈಲಿಗೆ ಕಳಿಸ್ತೀನಿ ಈಗ್ಲೇ ಆ ಹಾ ನಿಮಿಷ ನಿಮಿಷನು ಕೊಡೋದಿಲ್ಲ ಹತ್ತು ಲಕ್ಷ ರೂಪಾಯಿ ಡೆಪಾಸಿಟ್ ಮಾಡಿದ್ರೆ ಉಂಟು ಇಲ್ದ ಜೈಲಿಗೆ ಕಳಿಸ್ತೀನಿ ನೀವು ಕೋರ್ಟ್ ನಲ್ಲಿ ಕೇಸ್ ನಡೀತಿರುವಾಗ ಹೇಳ್ದೆ ಕೇಳ್ದೆ ಯಾರ್ದು ಪರ್ಮಿಷನ್ ಇಲ್ದಲ್ಲೇ ಮರ ಕಡ್ದಿರಿ ಅದನ್ನ ಕಡದಿದ್ದಾರೆ ಅಂತ ಅವ್ರು ಹೇಳಿದ್ರೆ ಇಲ್ಲ ಅಂತ ಸಾಧನೆ ಮಾಡಿದ್ರಿ ಅದೆಲ್ಲ ಕತೆ ಬೇಡ ಇಲ್ಲ ಅಂತ ಸಾಧನೆ ಮಾಡಿದಿರಿ ಅಲ್ಲಿ ಹೋಗಿ ಒಬ್ರು ವಕೀಲರು ನೋಡ್ಕೊಂಡ್ ಬಂದ್ರೆ ಕಡ್ದಾಕಿದ್ದಾರೆ ಅಂತ ಬಿದ್ದಿರೋದಲ್ಲ ಅದು ನೀವು ಹೇಳಿರೋದೆಲ್ಲ ಸುಳ್ಳು ಬಿದ್ದಿರೋದು ಮೂರ್ದಿರೋದಲ್ಲ ಕತ್ತರಿಸಿದ್ದಾರೆ ಈ ಫೋಟೋ ನೋಡಿ ಫೋಟೋ ನೋಡಿ ಬಿದ್ದಿರೋದಲ್ಲ ಕತ್ತರಿಸಿರೋದು ನಾಚಿಕೆ ಕೆಲಸ ಇಲ್ದಲ್ಲೇ ಮಾಡಿದಿರಿ ಕತೆ ಯಾವಾಗಾರು ಕತ್ತೆನಾರು ಇರ್ಲಿ ಕತ್ತರಿಸಿದ್ರಿ ಯಾಕೆ ಕೇಸ್ ನಡೀತಿರುವಾಗ ಕಂಪ್ಲೇಂಟ್ ಕೊಟ್ಟಿದ್ರಿ ಅದ್ ಯಾವಾಗ್ರು ಕೊಟ್ಕೊಳ್ಳಿ ಕೇಸ್ ನಡೀತಿರುವಾಗ ನೀವ್ ಯಾಕೆ ಕತ್ತರಿಸಿದ್ರಿ ಕತ್ತರಿಸಕ್ಕೆ ಯಾರು ಹೇಳಿದ್ದು ಕಾಫಿ ಬೀಳೋದು ಮತ್ತೆ ನೆರಳು ಬೇಕಾಗಿತ್ತು ಕಾಫಿ ಗಿಡಕ್ಕೆ ಮತ್ತೆ ಕಾಫಿ ಗಿಡಕ್ಕೆ ನೆರಳು ಬೇಕಾಗಿದ್ರೆ ಮರ ಬೆಳೆಸ್ತಾರೆ ಕತ್ತರಿಸಲ ಪರ್ಮಿಷನ್ ಕೇಳಬೇಕಾಗಿತ್ತು ಕೋರ್ಟ್ಗೆ ಬಂದು ಬಿಸಿಲ್ ಬೇಕು ಅಂತ ನಮ್ಮ ಹತ್ರ ಜಾಗ ಇಲ್ದಲ್ನೇ ಇರ್ಬೋದು ಕಾಫಿ ಗಿಡ ಬೆಳೆಯೋದೇ ನೆರಳಲ್ಲಿ ತೆಗಿಬೇಕಾಗಿತ್ತು ಅಲ್ಲಿ ಕೇಳಿ ಕಾಮತ್ರ ಕೂತಿದ್ದಾರೆ ಅವ್ರ ಹತ್ರನು ಕಾಫಿ ಗಿಡ ಇದೆ ಕಾಫಿ ಎಸ್ಟೇಟ್ ಎಕರೆ ಗಟ್ಟಲೆ ಇದೆ ಅವ್ರ ಹತ್ರ ಹಿಂದೆ ಎಲ್ಲ ನಿಮ್ಮ ತಂದೆ ಕಾಲದಲ್ಲಿ ನಿಮ್ಮ ತಾತನ ಕಾಲದಲ್ಲಿ ಹಾಕಿದ್ದಂತ ತೇಗದ ಮರ ಬೀಟೆ ಮರ ಅದೆ ಕಂಚಿಕಾಯಿ ಮರ ಅಂತ ಮರ ಇಂಥ ಮರ ಕಿತ್ತಳೆ ಮರ ಇಂಥದ್ದಿದ ಕೆಳಗಡೆ ಕಾಫಿ ಗಿಡ ಬೆಳೆಯುತ್ತೆ ಬಿಸಿಲ್ಗೆ ಹಾಕಿದ್ರೆ ಕಾಫಿ ಗಿಡ ಸತ್ ಹೋಗುತ್ತೆ ಇದೆಲ್ಲ ಯಾರಿಗೋ ಕತೆ ಹೇಳಕ್ ಹೋಗ್ಬೇಡಿ ಈಗ ಸದ್ಯಕ್ಕೆ ಜೈಲ್ಗೆ ಹೋಗಿರಿ ನಿಮ್ ಲಾಯರ್ ಬಂದ್ಮೇಲೆ ಬಿಡಿಸ್ಕೋತಾರೆ ಅಲ್ಲಿ ಪೊಲೀಸ್ ಕರೀಲಿ ಪೊಲೀಸ್ ಕರಿ ಅವ್ರನ್ನ ತಗೊಳಕ್ ತಗೊಳಕೇಳು ಒಳಗಡೆಗೆ ಒಳಗಡೆ ಇರಿ ಆಮೇಲೆ ನಿಮ್ ಲಾಯರ್ ಬಂದು ಬಿಡಿಸ್ಕೋತಾರೆ ಒಳಗಡೆ ಇರಿ ಹಾ ಅಮ್ಮ ನೀನ್ ಹೋಗಿ ನಿಮ್ ಮನೇನಲ್ಲಿ ಇನ್ ಯಾರು ಇದಾರೆ ಅವ್ರಿಗೆ ಹೇಳು ಅಪ್ಪ ಜೈಲ್ಗೆ ಹೋದ್ರು ಆಮೇಲಿಂದ ಕಾಫಿ ಗಿಡ ಎಲ್ಲ ಕತ್ತರಿಸಿದ್ರು ಇರೋ ಮರ ಎಲ್ಲ ಕತ್ತರಿಸಿದ್ರು ಜೈಲ್ಗೆ ಹೋಗಿದ್ದಾರೆ ಆಮೇಲೆ ಬಿಡಿಸಿ ಅಂತ ಹೇಳ್ಬಿಟ್ಟು ಬನ್ನಿ ಅದೆಲ್ಲ ನಿಮ್ಮ ಹತ್ರ ಇಟ್ಕೊಳ್ಳಿ ಪರವಾಗಿಲ್ಲ ತೊಂದ್ರೆ ಇಲ್ಲ ಬೇರೆ ಲಾಯರ್ನ ಇಟ್ಕೊಂಡು ಹೇಳ್ತೀನಿ ಅಂದ್ರೆ ನಾಳೆ ತನಕ ಟೈಮ್ ಕೊಡ್ತೀನಿ ಇಲ್ಲಾ ಅಂತ ಹೇಳಿದ್ರೆ ಇವತ್ತೇ ಜೈಲ್ಗೆ ಹೋಗಿರಿ ನಾಳೆ ಮುಂದಕ್ಕೆ ನೋಡ್ತೀನಿ ಅಷ್ಟೇ ಇವತ್ತು ಬೇಕು ಅಂದ್ರೆ ನಾಳೆ ಲಾಂಗ್ ಬೇರೆ ಲಾಯರ್ನ ಎಂಗೇಜ್ ಮಾಡ್ಕೊಳ್ಳಿ ಅವ್ರ ಮಗ ಇದಾರೆ ಅವ್ರನ್ನ ಕರ್ಕೊಂಡ್ ಬನ್ನಿ ಇಲ್ಲಾಂದ್ರೆ ಬೇರೆ ಅವ್ರನ್ನ ಕರ್ಕೊಂಡ್ ಬನ್ನಿ ಅಲ್ಲಿ ತನಕ ಹೊರ್ತು ಹೊರ್ತೇ ಹೊರ್ತು ಇಲ್ದಾರೆ ಜೈಲಲ್ಲಿ ಇರಿ ಆಮೇಲೆ ನಿಮ್ ಲಾಯರ್ ಬಂದು ಬಿಡಿಸ್ಕೋತಾರೆ ನಮಗ್ ಸಿಕ್ಕಿದ್ಯಲ್ಲ ಸಾಕು ತುಂಬಾ ಮಾತಾಡ್ತಾ ಇದ್ಯಮ್ಮ ಅವ್ರನ್ನ ನೀನ್ ಪಾರ್ಟಿ ಇದೆಯಮ್ಮ ಕೇಸಲ್ಲಿ ಇದ್ರೆ ನಿನ್ನೂ ಸೇರ್ಸಾಕ್ತೀನಿ ಒಳಗಡೆ ಈಗ ಹೇಳೋದು ಗೊತ್ತಾಯ್ತಲ್ಲ ನಿಮ್ ತಂದೆ ಇರ್ಲಿ ಜೈಲಲ್ಲಿ ಆಮೇಲೆ ಅವ್ರು ಬಂದು ಬಿಡಿಸ್ಕೋತಾರೆ ರಿಪೋರ್ಟ್ ಎಲ್ಲ ಸಿಕ್ಕಿ ಆದ್ಮೇಲೆ ಏನ್ ಮಾಡ್ತಿರ ಹೇಳಿ ಕೊಡೋದಿಲ್ಲ ಮಿಸ್ಟರ್ ಲೋಬೋ ನಾಟ್ ಎ ಸಿಂಗಲ್ ಡೇ ಟೈಮ್ ವಿಲ್ ಬಿ ಗ್ರಾಂಟೆಡ್ ಯು ಬಿ ದೇರ್ ಇನ್ ದಿ ಜೈಲ್ ವಿ ವಿಲ್ ಸಿ ಯುವರ್ ಲಾಯರ್ ವಿಲ್ ಕಮ್ ಅಂಡ್ ರೀ ಐ ಆಮ್ ಸೆಂಡಿಂಗ್ ಯು ಟು ದಿ ಜೈಲ್ ಬಂದ್ರೇನ್ರಿ ಅದನ್ನ ಅಲ್ಲಿ ಇಟ್ಬಿಟ್ಬಾರ ಗನ್ ಯಾಕೋ ತಗೊಂಬರ್ತಿ ಆ ಯಾರು ಕರೆದ್ಬಿಟ್ಟು ಒಳಗಡೆ ಕಳ್ಸೇ ಕೇಳ್ರಿ ಗನ್ನೆಲ್ಲ ಅಲ್ಲಿ ಇಟ್ಬಿಟ್ಟು ಬ ವೆಪನ್ ಎಲ್ಲ ಅಲ್ಲಿ ಇಟ್ಬಿಟ್ಬಾರೋ ಇವನು ತೊಗೊಳ ಜಾ ಕಸ್ಟಡಿಗೆ ಅಷ್ಟೇ ನನ್ನ ಹೇಳ್ ಕಳ್ಸಿದ್ದೀವಿ ನಿಮ್ಮ ಲಾಯರ್ಗೆ ಅವ್ರು ಬಂದಿದ್ರು ಭಗವಾನ್ ಪರವಾಗಿ ನಿಮ್ಗೆ ಅದೆಲ್ಲ ಒಳ್ಳೆ ಮಾತಲ್ಲಿ ಹೇಳಿದ್ರೆ ಅರ್ಥ ಆಗೋದಿಲ್ಲ ಒಳಗಿರಿ ತಾನಾಗೆ ಅರ್ಥ ಆಗುತ್ತೆ ಯೋ ಹೈ ಹ್ಯಾಂಡೆಡ್ಲಿ ಮಿಡಲ್ ವಿತ್ ದಿ ಸೂಟ್ ಪ್ರಾಪರ್ಟಿ ಒಂದು ದಿ ಕೇಸ್ ಇಸ್ ದೇರ್ ಇಸ್ ಅನ್ ಆರ್ಡರ್ ಇನ್ ಹೀಸ್ ಫೇವರ್ ಯು ಹವ್ ಇಂಟರ್ಫಿಯರ್ಡ್ ವಿತ್ ದಿ ಕೋರ್ಟ್ ಆರ್ಡರ್ ಸೊ ಯು ಬಿ ದೇರ್ ಇನ್ ದಿ ಜೈಲ್ ಬಾ ತಗೊಂಡ್ಬಿಡಿ ಅವ್ರನ್ನ ಹೋಗ್ಬಿಡಿಲ್ಲ ಬೇಕಾಗಿರೋದಲ್ಲ ನಿಮಗೆ ಬೇಕಾದ್ರೆ ನೋ ಪ್ರಶ್ನೆ ಇಲ್ಲ ನನಗೇನು ಬೇಕಾಗಿಲ್ಲ ನೀವು ಬೇಕಾಗಿರೋದು ನಿಮ್ಗೆ ಐ ವಿಲ್ ಗಿವ್ ಟ್ವೆಂಟಿ ಫೋರ್ ಅವರ್ಸ್ ಟೈಮ್ ಗೆಟ್ ಅನದರ್ ಲಾಯರ್ ಅಪಾಯಿಂಟೆಡ್ ಪೇ ಟೆನ್ ಲ್ಯಾಕ್ಸ್ ಆಫ್ ರುಪೀಸ್ ದೆನ್ ವಿಲ್ ಕನ್ಸಿಡರ್ ಅದರ್ವೈಸ್ ಬಿ ಧೈರ್ಯ ಡೆಪಾಸಿಟ್ ಟೆನ್ ಲ್ಯಾಕ್ಸ್ ಕೋರ್ಟ್ ಆರ್ಡರ್ ಇಲ್ಲಂದ್ರೆ ಜೈಲಲ್ಲಿ ಕತ್ತರಿಸಕ್ಕೆ ನಾನು ಹೇಳದ್ ನಾ ನಿನ್ಗೆ ಪುಣ್ಯಾತ್ಮನ್ಗೆ ಸಿಲ್ವರ್ ಹೋಕು ತೊಂಬತ್ತು ಗಿಡ ಕತ್ತರಿಸಿದ್ಯಾ ಇಲ್ಲಿರೋರ್ನ ಕೇಳು ಸಿಲ್ವರ್ ಹೋಕೆ ತೊಂಬತ್ ಗಿಡಕ್ಕೆ ಎಷ್ಟು ಬೆಳತೆ ಬರುತ್ತೆ ಅಂತ ಹತ್ತು ಸಾವಿರ ಸಿಕ್ಲಿಲ್ವಂತೆ ನಾಚಿಕೆ ಆಗ್ಬೇಕು ಯಾಕೆ ಕತ್ತರಿಸ್ದಿ ನೀನು

To deposit the amount some amount of rupees 10 lakhs if you deposit and tomorrow you succeed you take that back it is not giving it to him it is depositing into the court to show your bona fides you have cut the trees 90 trees and when this submission was made on the other side your lawyer denied it so we appointed an advocate advocate has gone there advocate is none other than a very senior member of viraj Pet bar and he has gone there ದಿ ಈಚ್ ಫೋ ಈಚ್ ಟ್ರೀ ಫೋಟೋ ಇಟ್ ಇಸ್ ನಾಟ್ ಬಿದ್ದಿರೋದಲ್ಲ ಅದು ಕತ್ತರಿಸಿರೋದು ಅದರ ಜೊತೆಗೆ ತುಂಬ ಹೆಚ್ಚು ಮಾತು ಬೇಡ ಅದ್ರ ಜೊತೆಗೆ ಪೀಸ್ ಗಳೆಲ್ಲ ತೋರಿಸಿದ್ದಾರೆ ಅಲ್ಲೇ ಇಟ್ಟಿರೋದು ಆಯ್ತಲ್ಲ ಅದನ್ನೆಲ್ಲಾನು ಸಾಗಾವಣೆ ಮಾಡಿದಿರಿ ತೊಂಬತ್ತು ಸಿಲ್ವರ್ ವಾಕು ಮರ ಹೋಗಿದೆ ತೊಂಬತ್ತು ಸಿಲ್ವರ್ ವಾಕು ಬೆಳೆದಿದ್ದಂತ ಮರಕ್ಕೆ ಬೆಲೆ ಏನಾಗುತ್ತೆ ಅಂತ ನನಗೆ ಗೊತ್ತಿದೆ ಹತ್ತು ಲಕ್ಷ ರೂಪಾಯಿ ಡೆಪಾಸಿಟ್ ಮಾಡಿದ್ರೆ ಹೊರ್ಗಡೆ ಇರ್ತೀರ ಅಲ್ಲಿ ತನಕ ಒಳಗಡೆ ಇರ್ತೀರ

ಅವಳೊಂದು ಮಗಳು ಇದ್ದಾಳೆ ಇನ್ನೊಂದು ಮಿಸ್ಟರ್ ಇದ್ದಾಳೆ ಮತ್ತೆ ಒಂದು ಡಿಲಿವರಿಗೆ ಮಾಡಿದ ತಪ್ಪಿಗೆ ಎಲ್ಲ ಅನುಭವಿಸ್ತಾರೆ ನೀವು ಅದನ್ನ ತೀರ್ಮಾನ ಮಾಡೋದು ನಾನು ತಪ್ ಮಾಡಿದಿರೋ ಇಲ್ವಾ ನೀವು ಅಂತ ತೀರ್ಮಾನ ಮಾಡೋದ್ ನಾನು ನೀವು ತಪ್ ಮಾಡ್ಲಿಲ್ಲ ಅಂತ ಹೇಳ್ಬೋದು ಅಷ್ಟೇ ತಪ್ ಮಾಡಿದಿರ ಅಂತ ತೀರ್ಮಾನ ಮಾಡೋದು ನಾನು ಆ ದಿನ ನೀವ್ ಇದ್ರ ಆ ಅಪ್ಪಣ್ಣ ಬಳ್ಳೇರ ಅನ್ನೋರು ಬಂದಾಗ ನೀವಿದ್ರೋ ಇದ್ರ ಇಲ್ವೋ ಇದ್ರೆ ಅದನ್ನೇ ಬರ್ದಿದಾರ ಅವ್ರು ಹೌದು ಇದ್ರಲ್ಲ और बंद इधर इधर है अपलेंट श्री थॉमस लोबो प्रेजेंट इन पर्सन फर्स्ट ही सबमिट्स दट श्री एस भगवान लाट काउंसिल फॉर दे अपलेंट इज हॉस्पिटलाइज्ड फर्स्ट ನ್ ಟು ಎಂಗೇಜ್ ಅನದರ್ ಅಡ್ವೊಕೇಟ್ ಅಂಡ್ ಅಡ್ರೆಸ್ ದಿ ಆರ್ಗ್ಯುಮೆಂಟ್ಸ್ ವಿತ್ ರಿಗಾರ್ಡ್ ಟು ದಿ ಕಮಿಷನರ್ ರಿಪೋರ್ಟ್ ಪುಸ್ತಕ ಟುಮಾರೋ ನಾಡಿದ್ದ ಕೊಟ್ಟಿದ್ದೀನಿ ಲಾಯರ್ ಕರ್ಕೊಂಡ್ ಬನ್ನಿ ಬೇರೆ ಲಾಯರ್ ಮತ್ತೆ ವಾಪಸ್ ಇನ್ನೇನು ಮಾಡೋಂಗಿಲ್ಲ ಅಲ್ಲಿ